Hi guys, welcome to my channel. Annayya ಇಂದಿನ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಮಾದಪ್ಪಣ್ಣನ ಹೆಂಡತಿ ಬಂದು, ನಿಮ್ಮ ಸೊಸೆ ಮಹಾಲಕ್ಷ್ಮಿ ಇದ್ದಾಳಲ್ವಾ, ಅವಳು ನನಗೆ ಉಗ್ದು ಉಪ್ಪಿನಕಾಯಿ ಹಾಕಿದ್ದಾಳೆ, ಇಷ್ಟೆಲ್ಲ ಸೊಸೆ ಹತ್ರ ಹೇಳಿಸ್ಕೊಂಡು ಉಗ್ಗಿಸ್ಕೊಂಡು ನಾನಿನ್ನೂ ಬದುಕಿರಬೇಕಾ ಅತ್ತೆ ಆದವಳು ಅಂತ ಹೇಳಿ ಹೇಳ್ತಾಳೆ. ಇದಕ್ಕೆ ಮಾದಪ್ಪಣ್ಣ ಕಾಲೆಳೆಯೋ ರೀತಿಯಲ್ಲಿ ಹೌದಲ್ವಾ ಅಂತ ಹೇಳ್ತಾನೆ. ಆಮೇಲೆ ಅಲ್ಲ ಕಣೆ, ಅಯ್ಯೋ ಅಂತ ಹೇಳೋಕ್ಕೆ ಹೋಗಿ ಹೌದಲ್ವಾ ಅಂತ ಹೇಳಿಬಿಟ್ಟೆ ಅಂತ ಹೇಳಿ ಕಾಮಿಡಿ ಮಾಡಿಕೊಂಡು ನಗ್ತಾನೆ. ಮತ್ತು ಇಷ್ಟೆಲ್ಲ ನಿಂಗೆ ಹೇಳಿದ ಮೇಲೆ ನಾನು ಸುಮ್ಮನೆ ಇರಬೇಕಾ ಅಂತ ಹೇಳಿ ರಶ್ಮಿ ರಶ್ಮಿ ಅಂತ ಹೇಳಿ ಜೋರಾಗಿ ಸಿಟ್ಟಲ್ಲಿ ಕರೆದಿರುವ ಹಾಗೆ ಕರೀತಾನೆ. ಆಗ ಸೀನಾ ಮತ್ತು ರಶ್ಮಿ ಬರ್ತಾರೆ. ಸೀನಾ ಬಂದುಬಿಟ್ಟು ಏನಪ್ಪಯ್ಯ ಅಂತ ಹೇಳಿ ಕೇಳ್ತಾನೆ. ಆವಾಗ ನಾನು ನಿನ್ನ ಹೆಂಡ್ತಿನ ಕರೆದಿದ್ದು, ನಿನ್ನ ಕರೆದಾಗ ಮಾತಾಡು ಅಂತ ಹೇಳಿ ಸೀನಂಗೆ ಜೋರಾಗಿ ಹೇಳ್ತಾನೆ. ಆಗ ರಶ್ಮಿ ಹೇಳ್ತಾನೆ, ನಾನು ಅವರು ಎರಡು ದೇಹ ಒಂದೇ ಜೀವ ಅಲ್ವಾ, ಅದಕ್ಕೆ ಅವರು ಉತ್ತರ ಕೊಟ್ಟಿದ್ದಾರೆ ಅಂತ ಹೇಳ್ತಾನೆ. ಸ್ಟಾಪ್ ಮಾಡು, ನಿಲ್ಲಿಸು ಅಂತ ಹೇಳಿ ಜೋರಾಗಿ ಹೇಳ್ತಾನೆ. ಆಗ ರಶ್ಮಿಗೆ ತುಂಬ ಬೇಜಾರಾಗುತ್ತೆ, ಸುಮ್ಮನೆ ಆಗ್ತಾಳೆ. ಆವಾಗ ನನ್ನ ಹೆಂಡತಿಗೆ ನೀನು ಬೈತೀಯಾ, ಹಾಗೆ ಹೇಳ್ತೀಯ ಹೀಗೆ ಹೇಳ್ತೀಯ ಅಂದ್ಕೊಂಡು ಜೋರಾಗಿ ಬೈತಾನೆ. ಬೈದು ಆಗ ರಶ್ಮಿ ಕಣ್ಣೆಲ್ಲ ನೀರು ತುಂಬಿಕೊಳ್ಳುತ್ತೆ, ನನಗೆ ಏನಪ್ಪ ಈ ಥರ ಬೈತಾ ಇದ್ದಾರೆ ಅಂತ ಹೇಳಿಬಿಟ್ಟು. ಆಗ ಮಾದಪ್ಪಣ್ಣ ಕಣ್ಣು ಹೊಡೆದು ಅದು ಸುಳ್ಳು ಅಂತ ಹೇಳಿ ನಾಟಕ ಅಂತ ಹೇಳಿ ಸನ್ನೆ ಮಾಡಿ ಅವಳಿಗೆ ತಿಳಿಸ್ತಾನೆ. ಆಗ ರಶ್ಮಿಗೆ ಗೊತ್ತಾಗುತ್ತೆ ಇದು ನಾಟಕ ಅಂತ ಹೇಳಿ. ಆಗ ಬಾ ಲೀಲಾ ಹೋಗೋಣ ಅಂತ ಹೇಳಿ ಹೆಂಡ್ತಿನ ಕರ್ಕೊಂಡು ಅಷ್ಟೆಲ್ಲ ಬೈದ್ಬಿಟ್ಟು ಹೆಂಡ್ತಿನ ಕರ್ಕೊಂಡು ಹೋಗ್ತಾನೆ. ಲೀಲಾನು ಖುಷಿಯಿಂದ ಮಾದಪ್ಪಣ್ಣನ ಜೊತೆಗೆ ಹೋಗ್ತಾನೆ. ಆಗ ಸೀನಾ ಬುಲ್ಶಿಟ್ ಅಂದ್ಕೊಂಡು ಬೈಕೊಂಡು ಅಲ್ಲಿಂದ ಹೋಗ್ತಾನೆ. ರಶ್ಮಿ ಆಗ ಓ ಇಷ್ಟೆಲ್ಲ ಇದೆಲ್ಲ ನಾಟಕನ ಮಾವ, ನಾನೇನು ತುಂಬ ಸೀರಿಯಸ್ ಆಗಿ ತೊಗೊಂಡ್ಬಿಟ್ಟೆ, ತುಂಬ ಬೇಜಾರಾಗ್ಬಿಟ್ಟು ನಾನು ಬೇಜಾರು ಮಾಡ್ಕೊಂಡ್ಬಿಟ್ನಲ್ಲ ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾಳೆ. ಆಮೇಲೆ ಲವ್ you ಮಾವ ಅಂತ ಹೇಳಿ ಮಾವಂಗೆ ಫ್ಲೈಯಿಂಗ್ ಕಿಸ್ ಮಾಡಿ ಅಲ್ಲಿಂದ ಹೋಗ್ತಾರೆ. ಇದಾಗಿತ್ತು ಇಂದಿನ ಸಂಚಿಕೆ. ಈ ಸಂಚಿಕೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ ಫ್ರೆಂಡ್ಸ್. Thank you.